ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್. ಗಾಜಾದಿಂದ ಬರುವಂತಹ ವಾರ್ತೆಗಳು ಹೃದಯವಿರುವವರಿಗೆ ಒಮ್ಮೆಯೂ ಸಹಿಸಲು ಸಾಧ್ಯವಿಲ್ಲ. ನಿರಂತರವಾಗಿ ಒಂದು ವರ್ಷಗಳು ಕಳೆದು ಈಗಲೂ ಕೂಡ ಅಮಾಯಕರ ಮೇಲೆ ಬಾಂಬುಗಳ ದಾಳಿಯಾಗ್ತಲೇ ಇದೆ. ಜಗತ್ತಿನಲ್ಲಿರುವ ಬಲಿಷ್ಠ ರಾಷ್ಟ್ರಗಳು ಮೌನವಾಗಿ ಇದನ್ನು ನೋಡ್ತಾನೇ ಇದೆ. ಇದೀಗ ಹಸಿವಿನಿಂದ ಕಂಗಾಲಾಗಿರುವಂತಹ Gaza, ಇಂದಿನ ಪತ್ರಿಕೆಯ ವರದಿ ಪ್ರಕಾರ 2.3 ದಶಲಕ್ಷಕ್ಕಿಂತ ಹೆಚ್ಚು ಜನರು ಅಲ್ಲಿ ಹಸಿವಿನಿಂದ ಕಂಗಾಲಾಗಿದ್ದಾರೆ ಅಂತ. ಅದೇ ರೀತಿ ಈ ಭೂಮಿ ಮೇಲಿನ ಅತ್ಯಂತ ಹಸಿವಿನ ಜಾಗ ಯಾವುದು ಅಂತ ಕೇಳಿದರೆ ಅದು Gaza ಅಂತ ವಿಶ್ವಸಂಸ್ಥೆ ಹೇಳ್ತಾ ಇದೆ. ನಿರಂತರವಾಗಿ ಹಸಿವಿನಿಂದ ಸಾಯ್ತಾ ಇದ್ದಾರೆ. ಎಲ್ಲಿಂದಲೋ ಬಂದಂತಹ ಒಂದು ತುಂಡು ಆಹಾರ ಸಿಗಲು ಕ್ಯೂ ನಿಂತಹ ಅಮಾಯಕ ಮನುಷ್ಯರ ಮೇಲೆ ಬಾಂಬ್ ದಾಳಿ ನಡೆಯುತ್ತಾ ಇದೆ. ಎಲ್ಲ ಯುದ್ಧ ನಿಯಮಗಳನ್ನು, ಯಾವ ನಿಯಮಗಳನ್ನು ಕೂಡ ಪಾಲಿಸದೆ ನಿರಂತರವಾದ ಕ್ರೂರತೆ. ಗಾಜಾದ ಹಸುಳೆಗಳ ರಕ್ತಗಳನ್ನು ಕುಡಿದು ಇನ್ನೂ ಕೂಡ ಅವರಿಗೆ ಸಾಕಾಗಿಲ್ಲ. ಇಂತಹ ನರರಾಕ್ಷಕರನ್ನು ಜಗತ್ತು ಮೌನವಾಗಿ ನೋಡ್ತಾ ಇದೆ ಅಂತ ಹೇಳಿದರೆ ನಿಜವಾಗಿಯೂ ಇದು ಮಹಾ ವಂಚನೆಯ ಮೌನ. ಜಗತ್ತು ಇನ್ನೂ ಮೌನ ಮುರಿಯಬೇಕಿದೆ. ಹಸುಳೆಗಳ ಗಾಜಾದ ಕಂದಮ್ಮಗಳನ್ನು ನೆನೆದಾದರೂ ಅವರಿಗೆ ಬೇಕಾಗಿ ಒಂದು ಮಾತನ್ನು ಹೇಳಲೇಬೇಕಾಗಿದೆ. ನಿನ್ನೆ ನಾನು ಒಂದು ವಿಡಿಯೋ ನೋಡಿದೆ. ಈಜಿಪ್ಟಿನ ಕೆಲವು ಹೃದಯವಿರುವ ಮನುಷ್ಯರು ಅವರು ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿ ಆಹಾರಗಳನ್ನು ತುಂಬಿಸಿ ಸಮುದ್ರಕ್ಕೆ ಎಸೆಯುತ್ತಾ ಇದ್ದಾರೆ. ಅದರೊಳಗೆ ಅವರ ಚೀಟಿಯಲ್ಲಿ ಅವರ ಹೆಸರು ಮತ್ತು ನಂಬರ್ಗಳನ್ನು ಬರೆದಿದ್ದಾರೆ. ಎಲ್ಲವೂ ಗಾಜಾಕ್ಕೆ ತಲುಪಬಹುದು ಎಂಬ ವಿಶ್ವಾಸ ಅವರಿಗಿಲ್ಲ. ಆದರೂ ಕೂಡ ನೀನು ತಲುಪಿಸಬೇಕು ಎಂದು ದೇವರಲ್ಲಿ ಪ್ರಾರ್ಥಿಸಿ ಅತ್ತ ಬಿಸಾಡ್ತಾ ಇದ್ದಾರೆ. ಅವರ ನಂಬಿಕೆ ಆಸೆಗಳು ಹುಸಿಯಾಗಲಿಲ್ಲ. 3-4 ದಿನಗಳ ಬಳಿಕ ಅವರಿಗೆ ಸಂದೇಶಗಳು ಬರ್ತದೆ, ನಿಮ್ಮ ಆಹಾರಗಳು ನಮಗೆ ತಲುಪಿದೆ, ನಮ್ಮ ಅನೇಕರ ಹೊಟ್ಟೆ ತುಂಬಿದೆ. ಅದರೊಳಗಿದ್ದಂತಹ ಚೀಟಿಯನ್ನು ಎರಡು ಮಕ್ಕಳು ತೆಗೆದು ಕಣ್ಣಿಗೆ ಮುಟ್ಟಿಸಿ ಅವರು ಚುಂಬಿಸ್ತಾ ಇದ್ದಾರೆ. ಅದನ್ನು ಅಲ್ಲಾಹನ ಮುಂದೆ ನಿಮ್ಮ ಬಗ್ಗೆ ನಾವು ಹೇಳ್ತೇವೆ ಅಂತ ಆ ಮಕ್ಕಳು ಹೇಳಿದರು. ಒಬ್ಬಳು ಹೆಣ್ಣು ಮಗಳ ಸಂದೇಶ ಹೀಗಿತ್ತು: ನೀವು ಕಳುಹಿಸಿದ್ದು ಕೇವಲ ಆಹಾರ ಮಾತ್ರ ಅಲ್ಲ, ಅದು ಒಣಗಿದ ಮರುಭೂಮಿಯಲ್ಲಿ, ಸುಡು ಬಿಸಿಲಿನಿಂದ ತುಂಬಿದ ಒಣಗಿದ ಮರುಭೂಮಿಯಲ್ಲಿ ಬಂದಂತಹ ಮಳೆನೀರಿನಂತಿತ್ತು ಅಂತ ಅವರು ಹೇಳಿದ್ರು. ನೋಡಿ, ಒಂದು ಜಾಗದ, ಒಂದು ಸ್ಥಳದ ಜನರನ್ನು ಸಂಪೂರ್ಣವಾಗಿ ಹಸಿವಿನಿಂದ ಕೊಲ್ಲುವಂತಹ ಒಂದು ದುರಂತ ಇಲ್ಲಿ ನಡೆಯುತ್ತಾ ಇದೆ. ಮಾನವೀಯತೆ ಇರುವವರು, ಮನುಷ್ಯತ್ವ ಇರುವವರು ಇದಕ್ಕೆ ವಿರುದ್ಧವಾಗಿ ಶಬ್ದವೆತ್ತಲೇಬೇಕು. ಈಜಿಪ್ಟ್ನಲ್ಲಿ ನೈಲ್ ನದಿ ಇದ್ದು ಕೂಡ Gaza ಬಾಯಾರಿಕೆಯಿಂದ ಸಾವನ್ನಪ್ಪಿತು ಅಂತ ಇತಿಹಾಸ ದಾಖಲಿಸ್ತದೆ. ಖಂಡಿತ ಸೃಷ್ಟಿಕರ್ತನ ಮುಂದೆ ಅದಕ್ಕೆ ಉತ್ತರ ಹೇಳಲೇಬೇಕು.
ನಾನು ಹೇಳ್ತಾ ಇರುವುದು, ಅವರು ಆ ರೀತಿ ಕಷ್ಟಗಳನ್ನು ಅನುಭವಿಸುತ್ತಿರುವಂತಹ ಈ ವೇಳೆಯಲ್ಲಿ ಮನುಷ್ಯತ್ವವಿರುವವರು ಜಾತಿ ಧರ್ಮ ಭೇದವಿಲ್ಲದೆ ಒಂದಕ್ಷರವನ್ನಾದರೂ ಅವರ ಸಪೋರ್ಟಿಗಾಗಿ ಮಾತನಾಡಬೇಕು. ಸೌದಿ ಅರೇಬಿಯಾ ಮತ್ತು UAEಗಳು ತೈಲ ಸಾಗರಗಳು ಅಲ್ಲಿದ್ದರೂ ಗಾಜಾದ ಆಸ್ಪತ್ರೆಗಳಿಗೆ, ಅಲ್ಲಿನ ಆಂಬ್ಯುಲೆನ್ಸ್ಗಳಿಗೆ ಇಂಧನಗಳನ್ನು ನಿರಾಕರಿಸಲಾಯಿತು ಎಂದು ಜಗತ್ತು ಇತಿಹಾಸವು ದಾಖಲಿಸ್ತದೆ. 50 ಮಿಲಿಯನ್ಗಿಂತ ಹೆಚ್ಚು ಮುಸ್ಲಿಂ ಸೈನಿಕರಿದ್ದರೂ ಒಬ್ಬನೇ ಒಬ್ಬ ಸೈನಿಕರನ್ನು ಅತ್ತ ಕಳುಹಿಸಿಕೊಡಲು ಸಾಧ್ಯ ಆಗಲಿಲ್ಲ ಎಂಬ ಒಂದು ಅವಸ್ಥೆಯನ್ನು ಇತಿಹಾಸ ದಾಖಲಿಸ್ತದೆ, ಗ್ಯಾರಂಟಿ. ನೃತ್ಯ ಪಾರ್ಟಿಗಳಿಗೆ ಬೇಕಾಗಿ ಶತಕೋಟಿ ಡಾಲರ್ಗಳನ್ನು ವ್ಯಯಿಸುತ್ತಿರುವ ಮುಸ್ಲಿಮರು ವ್ಯಯಿಸುತ್ತಿರುವಾಗ Gaza ಅಲ್ಲಿ ಕೇವಲ ಸ್ವಲ್ಪ ನೀರು, ಬ್ರೆಡ್ ಕೂಡ ಅವರಿಗೆ ಸಿಗಲಿಲ್ಲ ಅಂತ ಇತಿಹಾಸ ದಾಖಲಿಸ್ತದೆ. ಟರ್ಕಿ ಆಗಾಗ ಇಸ್ಲಾಮಿನ ಬಗ್ಗೆ ಹೇಳ್ತಾ ಇರ್ತಿತ್ತು, ಮಾತನಾಡ್ತಾ ಇರ್ತಿತ್ತು. ಆದರೆ ಗಾಜಾದ ಬಗ್ಗೆ ಒಂದಕ್ಷರ ಕೂಡ ಅವರು ಕೂಡ ಮಾತನಾಡ್ತಾ ಇಲ್ಲ. ಮುಸ್ಲಿಂ ಸಮುದಾಯ ಈ ಜನರನ್ನು ಕೊಂದು ತಿನ್ನುವಂತಹ ವ್ಯಕ್ತಿಗಳ ಪ್ರಾಡಕ್ಟ್ಗಳನ್ನು ಕೂಡ, ಅದು ನಮಗೆ ಗೊತ್ತಿದ್ದರೂ ಕೂಡ ಅದನ್ನು ತ್ಯಜಿಸಲು ನಮ್ಮಿಂದ ಸಾಧ್ಯ ಆಗುವುದೇ ಇಲ್ಲ. ಇತಿಹಾಸ ದಾಖಲಿಸ್ತದೆ ಮಾತ್ರ ಅಲ್ಲ, ದೇವರ ಮುಂದೆ ಅದಕ್ಕೆ ನಾವು ಉತ್ತರ ಹೇಳಲೇಬೇಕಾಗ್ತದೆ. ಒಂದು ಹೆಣ್ಣು, ಒಬ್ಬ ವ್ಯಕ್ತಿ ಬೆಕ್ಕನ್ನು ಕಟ್ಟಿಹಾಕಿ ಆಹಾರ ನೀಡದ ಕಾರಣ ನರಕಕ್ಕೆ ಹೋದ ಹದೀಸನ್ನು ವಾಚಿಸುವ ನಾವು ಗಾಜಾದಲ್ಲಿ ಸಾವಿರಾರು ಮಂದಿ ಸಾಯುತ್ತಿರುವುದರ ಬಗ್ಗೆ ಯಾವುದೇ ಅರಬ್ ರಾಷ್ಟ್ರಗಳು ವಿದ್ವಾಂಸರು ಮಾತೆತ್ತುವುದಿಲ್ಲ, ಪರಿಣಾಮಕಾರಿಯಾದ ಮಾತೆತ್ತುವುದಿಲ್ಲ. ಆಗಾಗ ಸೇರ್ತಾರೆ, ಚಹಾ ಕುಡಿದು ಹೋಗ್ತಾರೆ, ಮೀಟಿಂಗ್ ಮಾಡ್ತಾರೆ, ಇದಲ್ಲದೆ ಪರಿಣಾಮಕಾರಿಯಾದ ಒಂದು ಶಬ್ದವನ್ನು ಕೂಡ ಮಾತನಾಡುವುದಿಲ್ಲ. ಈ ಕ್ರೂರ ರಾಷ್ಟ್ರದ ನಾಯಕರು ತಮ್ಮೂರಿಗೆ ಬರುವಾಗ ರೆಡ್ ಕಾರ್ಪೆಟ್ ಹಾಸಿ ಅವರನ್ನು ಸ್ವೀಕರಿಸಲು ಮುಂದೆ ಬರ್ತಾರೆ ಅರಬ್ ರಾಷ್ಟ್ರದ ಜನರು. ಅವರ ಕಾಲಡಿಗೆ ನೀರು ಬಂದರೆ ಮಾತ್ರ ಗೊತ್ತಾಗುವುದು. ನಾನು ಹೇಳ್ತಾ ಇರುವುದು ಜಗತ್ತಿನಾದ್ಯಂತವಿರುವ ಮುಸ್ಲಿಮರು ಎಂದಲ್ಲ, ಜನರು, ಮನುಷ್ಯತ್ವವಿರುವ ಜನರು ಶಬ್ದಿಸಬೇಕಾದಂತಹ, ಮಾತೆತ್ತಬೇಕಾದಂತಹ ಒಂದು ಅವಸ್ಥೆಯಲ್ಲಿ ನಾವಿದ್ದೇವೆ. ಇನ್ನೂ ಕೂಡ ನಾವು ಮೌನ ಮುರಿಯುವುದಿಲ್ಲ ಅಂತ ಹೇಳಿದರೆ ನಿಜವಾಗಿಯೂ ನಮ್ಮನ್ನು ದೇವರು ಪರೀಕ್ಷಿಸ್ತಾನೆ ಖಂಡಿತ. ಇಂತಹ ಕ್ರೂರತೆಯನ್ನು ಜಗತ್ತು ಸಮಾನತೆ ಇರುವ ಕ್ರೂರತೆಯನ್ನು ಕಂಡೇ ಇಲ್ಲ. ನೀವು ನೋಡಿ, ವಿಚಾರಣೆಯ ದಿನ ಗೊತ್ತಾಗ್ತದೆ ಯಾರು ವಿಜಯಿಗಳು ಪರಾಜಯಿಗಳು ಅಂತ, ಪರಾಜಿತರು ಯಾರು ಅಂತ ಗೊತ್ತಾಗ್ತದೆ. ಗಾಜಾದ ಹಸುಳೆಗಳು ಜನರು ನಾಳೆ ನಗುತ್ತಾ ಸ್ವರ್ಗಕ್ಕೆ ಹೋಗುವಾಗ ನಮ್ಮಂಥವರು ಉತ್ತರ ಹೇಳಬೇಕಾಗ್ಬೋದು. ನಮಗೆ ಅಲ್ಲಿ ಹೋಗಲಿಕ್ಕೆ ಸಾಧ್ಯ ಇಲ್ಲ, ದುವಾ ಮಾಡ್ಬೋದು, ಪ್ರಾರ್ಥಿಸ್ಬೋದು, ನಮ್ಮ ಮನೆಯಲ್ಲಿ ನಡೆಯುವಂತಹ ಇಸ್ರಾಫುಗಳನ್ನು ನಿಲ್ಲಿಸ್ಬೋದು. ಮದುವೆಯ ಹೆಸರಲ್ಲಿ, ಆಚಾರಗಳ ಹೆಸರಲ್ಲಿ ಎಷ್ಟು ಇಸ್ರಾಫುಗಳನ್ನು ನಾವು ಮಾಡ್ತೇವೆ. ಈ ಮಕ್ಕಳನ್ನು ಕೊಂದು ತಿನ್ನುತ್ತಿರುವಂತಹ ಪಾಶ್ಚಾತ್ಯರ ಕ್ರೂರಿಗಳ ಪ್ರಾಡಕ್ಟ್ಗಳನ್ನು ನಾವು ತಂದು ಅದನ್ನು ನಾವು ಉಪಯೋಗಿಸ್ತಾ ಇದ್ದೇವೆ. ಅದೇ ರೀತಿ ಅವರ ಸಂಸ್ಕೃತಿಗಳನ್ನು ನಾವು ಪಾಲಿಸ್ತಾ ಇದ್ದೇವೆ. ಮುಸ್ಲಿಮರ ವಿವಾಹಗಳಲ್ಲಿ, ಅವರ ಮನೆಗಳಲ್ಲಿ, ಅದೇ ರೀತಿ ಅವರ ಟೀ ಶರ್ಟ್ಗಳಲ್ಲಿ, ಅವರ ವಸ್ತ್ರ ವಿನ್ಯಾಸಗಳಲ್ಲಿ ಈ ಜನರ ಕಲ್ಚರ್ಗಳು ಕಾಣ್ತಾ ಇದೆ ಅಂತ ಹೇಳಿದರೆ, ಮಲ್ಲಂ ಯಹ್ತಮ್ಮ ಬಿ ಉಮೂರಿಲ್ ಮುಸ್ಲಿಮೀನ ಫಲೈಸ ಮಿನ್ಹುಂ. ಮುಸ್ಲಿಮರ ಜನರೆಲ್ಲರನ್ನೂ ಪ್ರೀತಿಸಬೇಕು. ಅದೇ ಮುಸ್ಲಿಮರ ಅವರ ಸಮಸ್ಯೆಗಳು ನನ್ನ ಸಮಸ್ಯೆ ಆಗುವುದಿಲ್ಲ ಅಂತ ಹೇಳಿದರೆ ಅವನು ಆ ಮುಸ್ಲಿಮರ ಪೈಕಿ ಇಲ್ಲ ಅಂತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳಿದ್ದಾರೆ. ಅಹಿಬ್ಬ ಲಿನ್ನಾಸಿ ಮಾತು ಹಿಬ್ಬು ಲಿನಫ್ಸಿಕ್, ನಿನ್ನ ಶರೀರಕ್ಕೆ ಪ್ರೀತಿಸುವುದನ್ನು ಎಲ್ಲ ಜನರಿಗೆ ಜಾತಿ ಭೇದವಿಲ್ಲದೆ ನೀನು ಪ್ರೀತಿಸಬೇಕು ಅಂತ ಕಳುಹಿಸಿದ ಮಾನವೀಯತೆಯ ಹರಿಕಾರ ಕಾರುಣ್ಯದ ನಾಯಕ ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಅನುಯಾಯಿಗಳು ನಾವು ಅಂತ ಹೇಳಿದರೆ ಈ ಪ್ರಾಡಕ್ಟ್ಗಳನ್ನು ಅಲ್ಪ ಮಟ್ಟಿಗಾದರೂ ನಿಲ್ಲಿಸಲು, ದೂರ ಮಾಡಲು ನಮ್ಮಿಂದ ಸಾಧ್ಯ ಆಗಬೇಕು. ಒಂದು ಹೋಟೆಲ್ಗೆ ಹೋದೆ ನಾನು, ಅಲ್ಲಿ ದೊಡ್ಡ ಬೋರ್ಡ್ ಇದೆ, ಇವರ ಪ್ರಾಡಕ್ಟ್ಗಳು. ನಾನು ಹೇಳಿದೆ, ಈ ಬೋರ್ಡನ್ನಾದರೂ ನೀವು ತೆಗೀರಿ ಅಂತ. ತೆಗೀಲಿಲ್ಲ ಅವರು, ಈಗಲೂ ಇದೆ. ನಾವು ಮತ್ತೂ ಪ್ರಾರ್ಥಿಸ್ತಾ ಇದ್ದೇವೆ, ಫೆಲಸ್ತೀನ್ಗಾಗಿ ದುವಾ ಮಾಡಬೇಕು, ಹಾಗೆ ಹೀಗೆ ಅಂತ ನಾವು ಹೇಳ್ತೇವೆ. ಅದೇ ಸಂದರ್ಭ ಒಂದು ಮಾನಸಿಕವಾದ ಐಕ್ಯದಾರ್ಢ್ಯತೆಯನ್ನು ಕೂಡ ಅವರೊಂದಿಗೆ ನಮಗೆ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದರೆ ಹಿಸಾಬಿನ ದಿನದಂದು ನಾವು ಸೋಲುವುದು ಖಚಿತ. ಆದ್ದರಿಂದ ನನಗೆ ಹೇಳಲಿಕ್ಕಿರುವುದು, ಗಾಜಾದ ಹಸುಳೆಗಳು ಹಸಿವಿನಿಂದ ಸಾವನ್ನಪ್ಪುತ್ತಿರುವಾಗ, ಆಹಾರಕ್ಕಾಗಿ ಕ್ಯೂ ನಿಂತ ಮಕ್ಕಳನ್ನು ಕೊಲ್ಲುತ್ತಿರುವಾಗ ಹೃದಯವಿರುವ ಮನುಷ್ಯರೇ ಎಚ್ಚರವಾಗಬೇಕು. ನಿಮ್ಮ ಮೌನವನ್ನು ಮುರಿಯಬೇಕು. ನಾನು ಮುಸ್ಲಿಮರಲ್ಲಿ ಮಾತ್ರ ವಿನಂತಿಸುವುದಲ್ಲ, ನಮ್ಮ ಶಬ್ದವನ್ನು ಆಲಿಸುತ್ತಿರುವಂತಹ ಜನರೊಂದಿಗೆ ಹೇಳುವ ಮಾತು. ಈ ಸಮಸ್ಯೆಗೆ ವಿರುದ್ಧವಾಗಿ ನಾವು ಜಾಗೃತಿ ಮೂಡಿಸದಿದ್ದರೆ, ಮಾತೆತ್ತದಿದ್ದರೆ, ಅವರಿಗಾಗಿ ಪ್ರಾರ್ಥಿಸದಿದ್ದರೆ ನಾಳೆ ಇಂತಹ ಸಮಸ್ಯೆಗಳು ನಮಗೂ ಬರಬಹುದು. ದೇವರು ಕಾಪಾಡಲಿ. ನಾವು ಇಷ್ಟು ಮಾಡಬಹುದು, ಅವರಿಗಾಗಿ ದುವಾ ಮಾಡುವುದು, ಈ ಕ್ರೂರಿಗಳ ಪ್ರಾಡಕ್ಟ್ಗಳನ್ನು ಅದು ತ್ಯಜಿಸುವುದು, ಅದೇ ರೀತಿ ಈ ಹಸುಳೆಗಳಿಗೆ ಬೇಕಾಗಿ ದುವಾ ಮಾಡುವುದು, ಒಂದು ದಿನ ಉಪವಾಸವನ್ನು ಹರಕೆ ಮಾಡುವುದು. ಒಂದು ದಿನ ನಮಗೆ ಉಪವಾಸ ಇರ್ಬೋದು, ಉಪವಾಸ ಆಚರಿಸಬಹುದು ಈ ಜನರಿಗೆ ಬೇಕಾಗಿ. ಅವರೊಂದಿಗೆ ಮಾನಸಿಕವಾದ ಒಂದು ಐಕ್ಯ ನಮಗೆ ಬೇಕು, ದಾರ್ಢ್ಯತೆ ಬೇಕು. ಅವರಿಗಾಗಿ ನಾವು ದುವಾ ಮಾಡೋಣ. ಈ ಸೋಮವಾರ 3-4ನೇ ತಾರೀಕು ನನ್ನೊಂದು ಅಭಿಪ್ರಾಯ ನಾನು ಹೇಳಿದ್ದಷ್ಟೇ, ನಮಗೆ ಮಾಡಬಹುದು, ಹೀಗೂ ಕೂಡ ಮಾಡಬಹುದು. ಇಲ್ಲದಿದ್ದರೆ ಅಲ್ಲಾಹನ ಮುಂದೆ ನಾವು ಉತ್ತರಿಸಲೇಬೇಕಾಗ್ತದೆ. ನಾವು ಇದೇ ರೀತಿ ಇಸ್ರಾಫಿನಿಂದ ಒಂದಿಗೆ ಹೋದರೆ, ಇದೇ ರೀತಿ ಅನೇಕ ಕೆಟ್ಟ ಕಲ್ಚರ್ಗಳ ಹಿಂದೆ ಹೋದರೆ, ಯುವತ್ವ ಅಮಲಿನಲ್ಲಿದೆ, ಯುವಕರು ಅಮಲಿನಲ್ಲಿದ್ದಾರೆ, ಗೊತ್ತೇ ಆಗುವುದಿಲ್ಲ ಅವರಿಗೆ ಜಗತ್ತಿನಲ್ಲಿ ಏನಾಗ್ತಾ ಇದೆ. ದೈನಂದಿನ ಪತ್ರಿಕೆಯ ವರದಿಗಳು, ದೈನಂದಿನ ರಿಪೋರ್ಟುಗಳು ನಮ್ಮ ಕಣ್ಣನ್ನು ಮಂಜಾಗಿಸ್ತಾ ಇದೆ. ಸೋಮವಾರ ದಿನ ಗಾಜಾದ ಜನರ ರಕ್ಷಣೆಗೆ ಬೇಕಾಗಿ ಅದಕ್ಕಿಂತ ಮುಂಚೆ ಉಪವಾಸವನ್ನು ಹರಕೆ ಮಾಡಿ ಆ ದಿನ ನಮಗೆ ಉಪವಾಸ ಆಚರಿಸ್ಬೋದು. ಬನ್ನಿ, ನಮಗೆ ಉಪವಾಸ ಆಚರಿಸೋಣ ನಾವು. ಆ ದಿನ ಬೆಳಿಗ್ಗೆ ಒಂದು 3 ಗಂಟೆಗೆ ಎದ್ದು 2 ರಕಾತ್ ತಹಜ್ಜುದ್ ನಮಾಜ್ ಮಾಡಿ ಸುಬಹಿ ಬಾಂಗ್ ತನಕ ಕಣ್ಣೀರು ಸುರಿಸೋಣ. ಅವರಿಗೆ ಬೇಕಾಗಿ ಮಾತ್ರ, ನಮ್ಮ ಸಮಸ್ಯೆಗಳನ್ನು ಹೇಳಬೇಕಾದ ಅಗತ್ಯ ಇಲ್ಲ. ನಮ್ಮ ಅನೇಕ ವಿಷಯಗಳಿರ್ಬೋದು, ಅದೆಲ್ಲ ಸೈಡ್ಗಿರಲಿ. ಈ ಜನರಿಗೆ ಬೇಕಾಗಿ ಮಾತ್ರ 1 ಗಂಟೆ ದೇವರ ಮುಂದೆ ಕಣ್ಣೀರಿಳಿಸಲು ನಮ್ಮಿಂದ ಸಾಧ್ಯ ಆಗಲಿ. ಅಲ್ಲಿ ಏನಾಗ್ತದೋ ಇಲ್ವೋ ನಮ್ಗೆ ಗೊತ್ತಿಲ್ಲ, ಅದು ಅಲ್ಲಾಹನ ಪರೀಕ್ಷೆ. ಅವರಿಗೆ ದೊಡ್ಡ ಈಮಾನಿದೆ. ಜಗತ್ತಿನಾದ್ಯಂತವಿರುವ ಮುಸ್ಲಿಮರ ಈಮಾನನ್ನು ತಕ್ಕಡಿಯ ಒಂದು ತಟ್ಟೆಯಲ್ಲಿ ಗಾಜಾದ ಒಂದು ಹಸುಳೆಯ ಈಮಾನನ್ನು ಮತ್ತೊಂದು ತಟ್ಟೆಯಲ್ಲಿ ಹಾಕಿದರೆ ಅವರ ಈಮಾನ್ ದೊಡ್ಡದಾಗಿರ್ಬೋದು, ಗ್ಯಾರಂಟಿ ಅದು. 2 ದಿನಗಳ ಮೊದಲು ಒಬ್ಬರು ಹೇಳಿದರು, ಅಲ್ಲಾಹನೆಲ್ಲಿದ್ದಾನೆ, ಏನು ಅವನು ಸಹಾಯ ಮಾಡುವುದಿಲ್ಲ ಅಂತ ನಮ್ಮವರೇ ಕೇಳಿದರು. ನೋಡಿ, ನಾವು ಹಾಗೆ ಹೇಳ್ತಾ ಇದ್ದೇವೆ. ಯುದ್ಧ ಭೂಮಿಯಲ್ಲಿ ನಿಂತಹ ಮಗು ಹಾಗೆ ಹೇಳುವುದಿಲ್ಲ. ಅವರು ಹೇಳುವುದು ಹಸ್ಬುನಲ್ಲಾಹು ವ ನಿಅಮಲ್ ವಕೀಲ್, ನಮಗೆ ಅಲ್ಲಾಹನು ಸಾಕು. ಜೀವ ಮರಣ, ಜೀವನ ಮರಣ ಎಲ್ಲವೂ ಅವರಿಗೆ ತೃಪ್ತಿ. ಅವರು ಶುಹದಾಗಳ ಪೈಕಿ ಇದ್ದಾರೆ. ಅವರು ಈಮಾನಿನ ಮಾಧುರ್ಯವನ್ನು ಅನುಭವಿಸಿದ್ದಾರೆ. ನಾಳೆ ನಗುತ್ತಾ ಅವರು ಸ್ವರ್ಗಕ್ಕೆ ಹೋಗುವಾಗ ನಮ್ಮನ್ನು ಅಲ್ಲಿ ನಿಲ್ಲಿಸಿ ಅಲ್ಲಾಹನು ವಿಚಾರಿಸಬಹುದು. ಯುದ್ಧ ನಡೆದದ್ದು ಅಲ್ಲಿ, ವಿಚಾರಿಸುವುದು ನಮ್ಮಲ್ಲಿ. ಹಾಗಾಗಬಾರದು. ನಾವು ಅಂತಹ ಒಂದು ಅವಸ್ಥೆಯಲ್ಲಿ ಒಳಗಾಗಬಾರದು. ಗಾಜಾದ ಜನರಿಗೆ ಬೇಕಾಗಿ ಸೋಮವಾರ ದಿನ ಹರಕೆ ಮಾಡಿ ಉಪವಾಸ ಆಚರಿಸೋಣ. ಆ ದಿನ ಬೆಳಿಗ್ಗೆ ಬೇಗನೆ ಎದ್ದು 2 ರಕಾತ್ ತಹಜ್ಜುದ್ ನಮಾಜ್ ಮಾಡಿ ಅಲ್ಲಾಹನೊಂದಿಗೆ ಗಂಟೆಗಟ್ಟಲೆ ಕಣ್ಣೀರು ಸುರಿಸೋಣ. ಅವರ ಬಚಾವಿಗೆ ಬೇಕಾಗಿ ಅಲ್ಲ, ಜಗತ್ತಿನಾದ್ಯಂತ ಕ್ರೂರತೆಯನ್ನು, ಕ್ರೂರ ರಾಕ್ಷಸರಿಂದ ಅಕ್ರಮವನ್ನು ಅನುಭವಿಸುತ್ತಿರುವಂತಹ ಮನುಷ್ಯರು ಎಲ್ಲಿದ್ದಾರೋ, ಜಾತಿ ಬೇಡ, ಧರ್ಮ ಬೇಡ, ಮನುಷ್ಯರು ಎಲ್ಲೆಲ್ಲ ಇದ್ದಾರೋ ಆ ಜನರಿಗೆ ಬೇಕಾಗಿ ಕಣ್ಣೀರು ಸುರಿಸೋಣ. ಒಂದು ದಿನ ಉಪವಾಸ ಆಚರಿಸೋಣ, ಅಲ್ಲಾಹನೊಂದಿಗೆ ದುವಾ ಮಾಡೋಣ. ಅಲ್ಲಾಹನು ಅವರ ಸಂಕಷ್ಟಗಳನ್ನು ಇಲ್ಲದಾಗಿಸಲಿ. ಅವರನ್ನು ಹಸಿವಿನಿಂದ ಕೊಲ್ಲುತ್ತಿರುವಂತಹ, ಬಾಂಬ್ ಹಾಕಿ ಕೊಲ್ಲುತ್ತಿರುವಂತಹ, ಚರಿತ್ರೆಯಲ್ಲಿ ಇತಿಹಾಸದಲ್ಲಿ ಅತ್ಯಂತ ಕ್ರೂರಿಗಳು ಎಂದು ದಾಖಲಾಗುವಂತಹ ಇವರು ನೋಡಿ, ಯಾವ ರಾಷ್ಟ್ರಗಳಿಂದ ಯುದ್ಧ ಬಾಂಬರ್ ವಿಮಾನಗಳು ಹೋಗ್ತಾ ಇದೆಯೋ ಆ ರಾಷ್ಟ್ರದ ಜನರಿಗೆ ನೊಬೆಲ್ ಶಾಂತಿಗಾಗಿ ನೊಬೆಲ್ ಪ್ರಶಸ್ತಿ ಸಿಗಬೇಕು ಅಂತ ವಾದ ಮಾಡ್ತಾ ಇದ್ದಾರೆ. ಜಗತ್ತಿನ ಅತ್ಯಂತ ವಿಚಿತ್ರ ವಿಷಯ ಇದು. ಇರಲಿ, ಕ್ರೂರಿಗಳು ಕೊನೆಯಾಗಬೇಕು. ಅವರು ಯಾವ ಧರ್ಮದ ಇಲ್ಲೇ ಇರಲಿ, ಅವರಿಗೆ ಧರ್ಮ ಇಲ್ಲ. ಕ್ರೂರಿಗಳು ಅಂತ್ಯವಾಗಲೇಬೇಕು. ಅವರಿಗೆ ಒಂದಲ್ಲ ಒಂದು ದಿನ ಲೆಕ್ಕ ತೀರಿಸದೆ ದೇವರು ಬಿಡುವುದಿಲ್ಲ, ಗ್ಯಾರಂಟಿ ಅದು, ಗ್ಯಾರಂಟಿ. ಈ ಇಹಲೋಕದಲ್ಲಿ ಅವರನ್ನು ದೇವರು ಹಿಡಿತಾನೆ. ಅವರ ಅಧಿಕಾರದ ಸ್ಥಾನಮಾನದ ದರ್ಪಗಳಿಂದ ಸಾಧು ಜನರನ್ನು, ಬಡ ಜನರನ್ನು ಕೊಂದು ತಿಂತಾ ಇದ್ದಾರೆ. ದೇವರು ಬಿಡುವುದಿಲ್ಲ, ಗ್ಯಾರಂಟಿ ಅದು. ಆದರೆ ನಮ್ಮ ಕರ್ತವ್ಯಗಳನ್ನು ನಾವು ನಿಭಾಯಿಸಬೇಕು, ನಿರ್ವಹಿಸಬೇಕು. ಇಷ್ಟಾದರೂ ನಮಗೆ ಮಾಡಬಹುದು. ಅಲ್ಲಾಹನು ಅನುಗ್ರಹಿಸಲಿ, ಸಂಕಷ್ಟಗಳಿಂದ ಆ ಜನರನ್ನು ಪಾರು ಮಾಡಲಿ, ಹಸಿವಿನಿಂದ ಅವರನ್ನು ಕೊಲ್ಲುತ್ತಿರುವಂತಹ ಸರ್ವರಿಗೂ ನಾಶವಾಗಲಿ, ಜಗತ್ತು ಶಾಂತಿಯಿಂದ ನೆಮ್ಮದಿಯಿಂದ ಕೂಡಿರಲಿ. ಎಲ್ಲರೂ ಜಾತಿ ಧರ್ಮ ಅವುಗಳನ್ನು ಬಿಟ್ಟು ಪರಸ್ಪರ ಮನುಷ್ಯರು ಎಂಬ ನೆಲೆಯಲ್ಲಿ ಪ್ರೀತಿ ಸ್ನೇಹಗಳಿಂದ ಬದುಕಲು ನಮಗೆ ಸಾಧ್ಯ ಆಗಲಿ ಎಂದು ಪ್ರಾರ್ಥಿಸ್ತಾ ಇದ್ದೇನೆ. ವಆಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.